ಗೆದ್ದ ನಂತರ Krunal Pandya ಹೇಳಿದ್ದೇನು? ಪಂದ್ಯ ಬದಲಿಸಿದರು Krunal Pandya ಇಪ್ಪತ್ತನೇ ಓವರ್ ಬೌಲಿಂಗ್ ಮಾಡಿ ಅಂತಲೇ ಹೇಳ್ಬೋದು. R C B versus Mumbai match R C B ತಂಡ ಗೆದ್ದಿದೆ ಹನ್ನೆರಡು ರನ್ಗಳಿಂದ. ಆರ್ ಸಿ ಬಿ ತಂಡದ ಪ್ರಮುಖ ಆಟಗಾರ Krunal Pandya ಗೆದ್ದ ನಂತರ ತ- ತಮ್ಮನ ಬಗ್ಗೆ ಮಾತನಾಡಿದ್ದಾರೆ. ತಮ್ಮನ ಬಗ್ಗೆ ಏನು ಹೇಳಿದ್ದಾರೆ, ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. Krunal Pandya ಹೇಳಿದ್ದು, ನನ್ನ ತಮ್ಮ ನನ್ನ ವಿರುದ್ಧ ಬ್ಯಾಕ್ ಟು ಬ್ಯಾಕ್ ಸಿಕ್ಸಸ್ನ ಹೊಡೆದ್ರು, ನನಗೆ ಸಖತ್ ಬೇಜಾರಾಯಿತು. ಚಿಕ್ಕ ವಯಸ್ಸಿಂದ ನಾನು ಅವರು ಒಟ್ಟಿಗೆ ಆಡಿದ್ದೀವಿ, ಆದರೆ ನನಗೆ ಅವನ ವೀಕ್ ಲಿಂಕ್ ಗೊತ್ತು. ಅಲ್ಲಿಗೆ ಕೂಲ್ ಡೌನ್ ಮಾಡಿದೆ. ಬೇಗನೆ ನಮ್ಮ ಆರ್ ಸಿ ಬಿ ತಂಡ ವಿಕೆಟ್ ತೆಗೆದು ಕೊನೆಯಲ್ಲಿ ನಾನು ಕೂಡ ಬಂದು ವಿಕೆಟ್ ತೆಗೆದೆ. ನನ್ನ ತಮ್ಮ ಹಾರ್ದಿಕ್ ಪಾಂಡ್ಯ ಸೂಪರ್ ಆದಂಥ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಇವತ್ತಿನ ಪಂದ್ಯದಲ್ಲಿ. ನನಗೂ ಕೂಡ ಖುಷಿ ಆಯಿತು, ಆರ್ ಸಿ ಬಿ ಗೆದ್ದಿದೆ. ಈ ಒಂದು ಪಂದ್ಯದಲ್ಲಿ ಆರ್ ಸಿ ಬಿ ತಂಡ ಗೆದ್ದು ಬೀಗಿದೆ. ವಾಂಖೆಡೆ ಸ್ಟೇಡಿಯಮಲ್ಲಿ ನನಗೆ ಗೊತ್ತು ಹೇಗೆ ಬೌಲಿಂಗ್ ಮಾಡಬೇಕು ಅಂತ. ಇಲ್ಲಿ ನಾನು ಸುಮಾರು ವರ್ಷಗಳ ಕಾಲ ಆಡಿದ್ದೀನಿ, ಅದಕ್ಕೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀನಿ ಅಂತ Krunal Pandya ಅವರು ಹೇಳಿಕೆ ಕೊಟ್ಟಿದ್ದಾರೆ. R C B versus Mumbai ಮ್ಯಾಚಲ್ಲಿ ಸೂರ್ಯ ಅವರ ಬ್ಯಾಟಿಂಗು ಕಳಪೆಯಾಗಿತ್ತು. ಹಾರ್ದಿಕ್, ತಿಲಕ್ ವರ್ಮಾ ಸೂಪರ್ ಆಗಿ ಆಡಿದ್ರು. ಹಾರ್ದಿಕ್ ಅವರ ಬ್ಯಾಟಿಂದ ಸಿಕ್ಸ್ಗಳ ಸುರಿಮಳೆನೇ ಬಂತು ಗುರು. ಯಪ್ಪ ಯಪ್ಪ ಯಪ್ಪ, ಈ ಥರ ಎಲ್ಲ ಆಡ್ಬೋದು, ಬೆಂಕಿ ಅಂತ ಹೇಳ್ಬೋದು. ಆದರೆ Krunal Pandya ಅಣ್ಣ ಕೊನೆಯಲ್ಲಿ ಕಮ್ಬ್ಯಾಕ್ ಮಾಡಿದ ಮಾತ್ರ ಸೈಕಾಗಿತ್ತು. ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ. ಆರ್ ಸಿ ಬಿ ತಂಡ ಬೆಂಕಿಯಾಗಿ ಗೆದ್ದಿದೆ. ಇದು Krunal Pandya ಹೇಳಿದ್ದು. ಪಂದ್ಯ ಗೆದ್ದ ನಂತರ ನಾಲ್ಕು ವಿಕೆಟ್ನ ಪಡ್ಕೊಂಡ್ರು ಗುರು.